ಹಾಯ್ ವೀಕ್ಷಕರೇ, ನಾನು ನಾಗರಮನೋಳಿ ಬೀರು ಸರ್ ಮರಿಯೈ ಸಿಂಗರ್. ವಿಷಯ ಏನಪ್ಪಾ ಅಂತಂದ್ರೆ, ಒಂದು ಡೊಳ್ಳಿನ ಪದ ಜನಪದ ದಾಟಿ ಒಳಗೆ ಬರ್ದೇನಿ. ಅದು ಯಾವ ದಾಟಿ ಒಳಗೆ ಅಂತ ಕೇಳಿದ್ರೆ, ಏನ ಚಂದದಿ ಗೆಳತಿ ಕುಕ್ಕತವ ಕಣ್ಣ, ಐಶ್ವರ್ಯರಯ್ಯ ನಿನ್ನ ಕಾಲನ ಮಣ್ಣ. ಏನ ಚಂದದಿ ಗೆಳತಿ ಕುಕ್ಕತವ ಕಣ್ಣ, ಐಶ್ವರ್ಯರಯ್ಯ ನಿನ್ನ ಕಾಲನ ಮಣ್ಣ. ನಮ್ಮ ಮಾವನ ಮಗಳ ಎಂದ ಬರತಿ ಹೇಳ, ನಮ್ಮ ಅಕ್ಕನ ಮಗಳ ಎಂದ ಬರತಿ ಹೇಳ. ಈ ದಾಟಿ ಒಳಗ ಬೀರ್ ದೇವ್ರ ಚಾಲ ಕೇಳ್ರಿ, ಭಾಳ ಚಂದದ. ಕೂಡಿದ ದೈವಕ ಹಾಡಿ ಹೇಳುವೆ ಕೌತುಕ, ಕೂಡಿದ ದೈವಕ ಹಾಡಿ ಹೇಳುವೆ ಕೌತುಕ. ಹೊಡೆದ ಬೀರನ ಬಾಣ ಬಾಲ್ಯರ ಕೊಡಕ, ಯಪ್ಪ ಹೊಡೆದ ಬೀರನ ಬಾಣ ಬಾಲ್ಯರ ಕೊಡಕ. ಬಾಲ್ಯರ ನೋಡಿ ಬೈದ ರಮಗ ಅಲ್ಲದ ಕೆಡಕ, ತಾಯಿ ತಂದಿದ್ದ ಗುರುತ ಅಕ್ಕನ ಕೇಳ್ಯಾನೋ ಮೆಲ್ಲಕ. ಬಾಲ್ಯರ ನೋಡಿ ಬೈದ ರಮಗ ಅಲ್ಲದ ಕೆಡಕ, ತಾಯಿ ತಂದಿದ್ದ ಗುರುತ ಅಕ್ಕನ ಕೇಳ್ಯಾನೋ ಮೆಲ್ಲಕ. ಕೇಳ್ಯಾನೋ ಮೆಲ್ಲಕ ಸಮಾಧಾನ ಇಲ್ಲೋ ಜೀವಕ, ಕೇಳ್ಯಾನೋ ಮೆಲ್ಲಕ ಸಮಾಧಾನ ಇಲ್ಲೋ ಜೀವಕ. ಅಕ್ಕ ಮಯವ ತಮಗ ಹೇಳಳ ಮಾಡಿ ತರಕ, ಯಪ್ಪ ಅಕ್ಕ ಮಯವ ತಮಗ ಹೇಳಳ ಮಾಡಿ ತರಕ. ಏನ್ ನಿನ್ನ ತಂದಿ ಬರ್ಮನ ಚಂದನಗಿರಿಯ ಗ್ರಾಮಕ, ತಾಯಿ ಸೂರವ್ಗ ಅಣ್ಣ ನಾರ್ಯನ ಹತ್ತಿದ್ದು ಕಾಡುದಕ. ನಿನ್ನ ತಂದಿ ಬರ್ಮನ ಚಂದನಗಿರಿಯ ಗ್ರಾಮಕ, ತಾಯಿ ಸುರವ್ಗ ಅಣ್ಣ ನಾರ್ಯನ ಹತ್ತಿದ್ದ ಕಾಡುದಕ. ಹತ್ತಿದ್ದ ಕಾಡುದಕ ನಿನ್ನ ನೋಡಿದ ಕೊಲ್ಲುದಕ, ಹತ್ತಿದ್ದ ಕಾಡುದಕ ನಿನ್ನ ನೋಡಿದ ಕೊಲ್ಲುದಕ. ಹುಟ್ಟಿದ ಹದಿಮೂರ ದಿನಕ ನಿನ್ನ ಕಳುವಿದಾರ್ಯನಕ, ಯಪ್ಪ ಹುಟ್ಟಿದ ಹದಿಮೂರ ದಿನಕ ನಿನ್ನ ಕಳುವಿದಾರ್ಯನಕ. ಆಕನ ಮಾತ ಕೇಳಿ ಬಿರು ಸಿಟ್ಟದ ಕಡಕ, ಮಾವನ ಸೊಕ್ಕ ಮುರಿಬೇಕಾದರ ಏನ ಮಾಡಬೇಕ? ಆಕನ ಮಾತ ಕೇಳಿ ಬಿರು ಸಿಟ್ಟದ ಕಡಕ, ಮಾವನ ಸೊಕ್ಕ ಮುರಿಬೇಕಾದರ ಏನ ಮಾಡಬೇಕ? ಏನ ಮಾಡಬೇಕ ತಮಗ ಹೇಳಲು ಮಾಯಕ, ಏನ ಮಾಡಬೇಕ ತಮಗ ಹೇಳಲು ಮಾಯಕ. ಅವನ ಮಗಳ ಕಾಮರತಿನ ಗೆದ್ದು ತರಬೇಕ, ಯಪ್ಪ ಅವನ ಮಗಳ ಕಾಮರತಿನ ಗೆದ್ದು ತರಬೇಕ. ಬಳಗರಾಗಿ ಹೋದ ಬೀರನ ನಗರಿ ಪಟ್ಟಣಕ, ನಾರಾಯಣಗೌಡ ಸೈನ್ಯ ಇಟ್ಟಿದ್ದ ಮಣಿಯ ಕವಲಕ. ಬಳಗರಾಗಿ ಹೋದ ಬೀರನ ನಗರಿ ಪಟ್ಟಣಕ, ನಾರಾಯಣಗೌಡ ಸೈನ್ಯ ಇಟ್ಟಿದ್ದ ಮಣಿಯ ಕವಲಕ. ಮಣಿಯ ಕವಲಕ ಕಣ್ಣ ಎಡ ಬಲಕ, ಮಣಿಯ ಕವಲಕ ಕಣ್ಣ ಎಡ ಬಲಕ. ಏಳ ಮಾಡಿ ಮ್ಯಾಲ ಮಗಳ ನಿಟ್ಟಿದ್ದು ಅಂತರಕ, ಯಪ್ಪ ಏಳ ಮಾಡಿ ಮ್ಯಾಲ ಮಗಳ ನಿಟ್ಟಿದ್ದು ಅಂತರಕ.
ಬಳಗಾರ್ನ ನೋಡಿ ಬಾಲ್ಯರ ಓಡಿ ಹೋಗ್ಯಾರ ಮಂದಿರಕ್ಕ, ಕಾಮರತಿ ಹೊಳ್ಳಿ ಕಳ್ಸ್ಯಾಳ ಬಳಗಾರ್ನ ಕರಿಲಕ್ಕ. ಬಳಗಾರ್ನ ನೋಡಿ ಬಾಲ್ಯರ ಓಡಿ ಹೋಗ್ಯಾರ ಮಂದಿರಕ್ಕ, ಕಾಮರತಿ ಹೊಳ್ಳಿ ಕಳ್ಸ್ಯಾಳ ಬಳಗಾರ್ನ ಕರಿಲಕ್ಕ. ಬಂದಾರ ಕರಿಲಕ್ಕ ಬೀರನ ಹ್ವಾದು ಮೆಲ್ಲಕ್ಕ, ಬಂದಾರ ಕರಿಲಕ್ಕ ಬೀರನ ಹ್ವಾದು ಮೆಲ್ಲಕ್ಕ. ಕಾಮರತಿದ ಕೈಯ ಹಿಡಿದು ಬಳಿಯ ತೊಡಸಕ, ಯಪ್ಪ ಕಾಮರತಿದ ಕೈಯ ಹಿಡಿದು ಬಳಿಯ ಇಡಸಕ. ಕಾಮರತಿ ಬೀರುನ ಗುರುತ ಹಿಡದಳ ಪಕ್ಕ, ನಿಜ ರೂಪ ತೋರಿ ಅಂತ ನನ್ನ ಆಚತಿಯಾಕ. ಕಾಮರತಿ ಬೀರುನ ಗುರುತ ಹಿಡದಳ ಪಕ್ಕ, ನಿಜ ರೂಪ ತೋರಿ ಅಂತ ನನ್ನ ಆಚತಿಯಾಕ. ನಾಚತಿಯಾಕ ಮಾರಿ ತಿರುವತಿಯಾಕ, ನಾಚತಿಯಾಕ ಮಾರಿ ತಿರುವತಿಯಾಕ. ಬಂಗಾರ ಬಳಿ ಉಂಗರ ತಂದೆನ ನಿನಗ ತೊಡಸಾಕ, ಏ ಬಂಗಾರ ಬಳಿ ಉಂಗರ ತಂದೆನ ನಿನಗ ತೊಡಸಾಕ. ಆಗಿರ ರಡಿ ಹೋಗುನ ನಡಿ ಅಂಜುವದ್ಯಾಕ, ಮಂದನಗಿರಿಂದ ಬಂದೆನ ನಿನ್ನ ಕರ್ಕೊಂಡು ಹೋಗಾಕ. ಏ ಆಗಿರ ರಡಿ ಹೋಗುನ ನಡಿ ಅಂಜುವದ್ಯಾಕ, ಮಂದನಗಿರಿಂದ ಬಂದೆನ ನಿನ್ನ ಕರ್ಕೊಂಡು ಹೋಗಾಕ. ಕರ್ಕೊಂಡು ಹೋಗಾಕ ತೇಜಿ ತಂದೆನ ಒಯ್ಯಾಕ, ಕರ್ಕೊಂಡು ಹೋಗಾಕ ತೇಜಿ ತಂದೆನ ಒಯ್ಯಾಕ. ಕಾಮರತಿ ಕುಂತಳ ಹತ್ತಿ ಹೊಂಟ ಹೋಗಾಕ, ಯಪ್ಪ ಕಾಮರತಿ ಕುಂತಳ ಹತ್ತಿ ಹೊಂಟ ಹೋಗಾಕ. ಏ ಮಗಳ ಕಳ್ಕೊಂಡ ನಾರಾಯಣ ಗೌಡಗ ತಪ್ಪ್ಯದ ದಿಕ್ಕ, ಪಂಜರದೊಳಗಿನ ಗಿಳಿಯ ಮರಿ ಕಾಣವಾತ ಯಾಕ. ಮಗಳ ಕಳ್ಕೊಂಡ ನಾರಾಯಣ ಗೌಡಗ ತಪ್ಪ್ಯದ ದಿಕ್ಕ, ಪಂಜರದೊಳಗಿನ ಗಿಳಿಯ ಮರಿ ಕಾಣವಾತ ಯಾಕ. ಕಾಣವಾತ ಯಾಕ ಗೌಡ ಮಾಡ್ತಾನ ದುಃಖ, ಕಾಣವಾತ ಯಾಕ ಗೌಡ ಮಾಡ್ತಾನ ದುಃಖ. ಮಂದಿ ಮಕ್ಕಳದಾಗ ಮರಿ ಎತ್ತದಂಗ ಮ್ಯಾಕ, ಯಪ್ಪ ಮಂದಿ ಮಕ್ಕಳದಾಗ ಮರಿ ಎತ್ತದಂಗ ಮ್ಯಾಕ. ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ ಮುನವಳ್ಳಿ ಗ್ರಾಮಕ್ಕ ಸಿದ್ದರಾಯ ದೇವರ ಬಂದ ನೆನದ ಇಂಬ ಜಾಗಕ. ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ ಮುನವಳ್ಳಿ ಗ್ರಾಮಕ್ಕ ಸಿದ್ದರಾಯ ದೇವರ ಬಂದ ನೆನದ ಇಂಬ ಜಾಗಕ. ಇಂಬ ಜಾಗಕ ಗುರುವಿನ ಗುಡಿ ನೋಡಬೇಕ, ಇಂಬ ಜಾಗಕ ಗುರುವಿನ ಗುಡಿ ನೋಡಬೇಕ. ಕಂದ ಬೀರು ಬರದ ಪದ ಬಾಳ ಕಡಕ, ಯಪ್ಪ ಕಂದ ಬೀರು ಬರದ ಚಾಲ ಬಾಳ ಕಡಕ. ಏ ಏನ ಚಂದದಿ ಗೆಳತಿ ಕುಕ್ಕತವ ಕಣ್ಣ, ಐಶ್ವರ್ಯರಯ್ಯ ನಿನ್ನ ಕಾಲನ ಮಣ್ಣ. ಎಟ್ಟ ಚಂದದಿ ಗೆಳತಿ ಕುಕ್ಕತವ ಕಣ್ಣ, ಐಶ್ವರ್ಯರಯ್ಯ ನಿನ್ನ ಕಾಲನ ಮಣ್ಣ. ನಮ್ಮ ಮಾವನ ಮಗಳ ಎಂದ ಬರತಿ ಹೇಳ, ನಮ್ಮ ಅಕ್ಕನ ಮಗಳ ಎಂದ ಬರತಿ ಹೇಳ. ಹಾಯ್ ವೀಕ್ಷಕರೇ, ನಮಸ್ಕಾರ.